ನಮಸ್ತೆ, welcome back to our channel Sowmya recipe corner. ಎಲ್ಲರೂ ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಈ ಸಿಹಿ ಪೊಂಗಲ್ನ ಎಲ್ಲರೂ ಮಾಡೇ ಮಾಡ್ತಾರೆ. ಇದನ್ನು ನಾನು ಇವತ್ತು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸರಳ ವಿಧಾನದಲ್ಲಿ ತುಂಬಾ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನು ಇಲ್ಲಿ ಒಂದು ಚಿಕ್ಕ ಕಪ್ಪಲ್ಲಿ ಹೆಸರು ಬೇಳೆ ತೊಗೊಂಡಿದ್ದೀನಿ ನೋಡಿ. ಅದೇ ಕಪ್ಪಲ್ಲಿ ನಾನು ಅಕ್ಕಿನೂ ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ನಾನು ಸಮ ಪ್ರಮಾಣದಲ್ಲಿ ಬಳಸ್ತಾ ಇರುವಂತಹದ್ದು. ಇವಾಗ ನಾವು ಫಸ್ಟಿಗೆ ಹೆಸರು ಬೇಳೆನ ಹುರ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಹೆಸರು ಬೇಳೆ ಸೇರಿಸಿ ಒಂದು ಅಥವಾ ಎರಡು ಸ್ಪೂನಷ್ಟು ತುಪ್ಪನ ಸೇರಿಸಿ ನಾವು ಇದನ್ನು ಕ್ಲೀನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಬೇಕಾಗತ್ತೆ ನೋಡಿ. ಈ ರೀತಿ ನಾವು ಇದನ್ನು ಹುರ್ಕೊಂಡು ಮಾಡೋದ್ರಿಂದ ಹೆಸರುಬೇಳೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ತುಪ್ಪದಲ್ಲಿ ಹುರ್ಕೊತಾ ಇರೋದು. ಇದು ನೋಡಿ, ಇವಾಗ ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗಿದೆ. ಇಷ್ಟ ಆದರೆ ಸಾಕಾಗತ್ತೆ ನೋಡಿ, ನಮಗೆ ಲೈಟಾಗಿ ಬ್ರೌನ್ ಆದರೆ ಸಾಕಾಗತ್ತೆ. ಇವಾಗ ನಾನು ಅಕ್ಕಿನೂ ಕೂಡ ನಾನು ತೊಳೆದು ಹಾಕ್ಕೊತಾ ಇದ್ದೀನಿ ನೋಡಿ. ಇದನ್ನು ನಾನು ಅಕ್ಕಿನ ತೊಳೆದು ಹಾಕ್ಕೊಂಡು ತಕ್ಷಣಕ್ಕೇ ನಾನು ಸ್ವಲ್ಪ ಹೀಗೆ ಎರಡು ನಿಮಿಷಗಳ ಕಾಲ ನಾನು ಈ ರೀತಿ ಫ್ರೈ ಮಾಡಿಕೊಂಡು ನೀರನ್ನ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಪ್ಪು ಹೆಸರುಬೇಳೆ ಮತ್ತು ಒಂದು ಕಪ್ಪು ಅಕ್ಕಿ ಯೂಸ್ ಮಾಡ್ತಾ ಇರೋದಕ್ಕೆ ನಾನು ಅದೇ ಕಪ್ಪಲ್ಲಿ ನಾಲ್ಕರಿಂದ ಐದು ಕಪ್ಪಾಗಷ್ಟು ನೀರನ್ನ ಸೇರಿಸ್ತಾ ಇರುವಂತಹದ್ದು. ನೀರನ್ನ ಸೇರಿಸಿ ಇವಾಗ ನಾವು ಕುಕ್ಕರ್ ವಿಷಲ್ನ ಬಿಡಿಸ್ಕೊಳ್ಳೋಣ. ಇವಾಗ ನಾನು ಮೂರಿಂದ ನಾಲ್ಕು ವಿಷಲ್ ಆದರೆ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬೆಂದಿರುತ್ತೆ. ಅಲ್ಲಿ ಅಷ್ಟರಲ್ಲಿ ನಾವು ಬೆಲ್ಲನ ಕರಗಿಸ್ಕೊಳ್ಳೋಣ. ಇವಾಗ ನಾನು ಸೇಮ್ ಬೇಳೆ ಮತ್ತು ಅಕ್ಕಿ ಏನು ತೊಗೊಂಡಿದೆ ಅದೇ ಕಪ್ಪಲ್ಲಿ ನಾನು ಎರಡು ಕಪ್ಪಾಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಒಂದೂವರೆ ಕಪ್ಪು ಬೇಕಾದರೂ ಹಾಕೊಬೋದು, ನಾನು ಎರಡು ಕಪ್ ಯೂಸ್ ಮಾಡ್ತಾ ಇರುವಂತಹದ್ದು. ಬೆಲ್ಲ ಎಲ್ಲ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕಾಗತ್ತೆ ನಮಗೆ. ಇದು ನಮಗೆ ಬೆಲ್ಲ ಕರಗಿ ನೀರಾದರೆ ನಾವು ಇದನ್ನು ಫಿಲ್ಟ್ರ್ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ಬೆಲ್ಲದಲ್ಲಿ ಸಮ್ಟೈಮ್ಸ್ ಕಲ್ಲು ಮತ್ತು ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಕರಗಿಸ್ಕೊಂಡು ಇದನ್ನು ಫಿಲ್ಟ್ರ್ ಮಾಡ್ಕೊತೀನಿ ನೋಡಿ. ಇದನ್ನು ನಾವು ಕರಗ್ಲಿಕ್ಕೆ ಬಿಡೋಣ. ಇವಾಗ ನೋಡಿ, ಚೆನ್ನಾಗಿ ಇದು ಬೆಲ್ಲ ಎಲ್ಲ ಸಾಫ್ಟಾಗಿ ಕರಗ್ತಾ ಬಂದಿದೆ. ಒಂದು ಕುದಿನೂ ಕೂಡ ಬರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಇದೇನು ಪಾಕ ಬರಬೇಕು ಅಂತ ಏನಿಲ್ಲ, ನಮಗೆ ಜಸ್ಟ್ ಅದು ಈ ರೀತಿ ಕುದಿ ಬಂದರೆ ಸಾಕಾಗತ್ತೆ ನೋಡಿ. ಇವಾಗ ನಾವು ಬೆಲ್ಲನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನೋಡಿ ರೈಸ್ ಇವಾಗ ಆಗಿದೆ. ಹೆಸರುಬೇಳೆ ಮತ್ತು ಅನ್ನ ಎಷ್ಟು ತುಂಬ ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ಇವಾಗ ನಾವು ಇದನ್ನು ತುಂಬ ಕ್ಲೀನಾಗಿ ಸಾಫ್ಟ್ ಆಗೋ ಥರ ಇದನ್ನು ನಾವು ಸ್ಮ್ಯಾಶ್ ಮಾಡ್ಕೊಬೇಕು. ಇದನ್ನು ನೀವು ಏನಾದ್ರು ಸ್ಮ್ಯಾಶರ್ ಇತ್ತು ಅಂದರೆ ಸ್ಮ್ಯಾಶರಲ್ಲೂ ಕೂಡ ನೀವು ಸಾಫ್ಟಾಗಿ ಇದನ್ನು ಅನ್ನನ ಎಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೆ ಅನ್ನ ಅನ್ನ ಥರನೇ ಸಿಕ್ಕಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಈ ಪೊಂಗಲ್ ಅಂತ ಹೇಳಿದ್ರೆ ನೀವು ಹೀಗೇ ಬಿಟ್ಕೊಬೋದು, ಓಕೆನಾ. ನನಗೆ ಇವಾಗ ನಾನು ಕ್ಲೀನಾಗಿ ಇಷ್ಟು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ನೋಡಿ, ನನಗಿಷ್ಟ ಆದರೆ ಸಾಕಾಗತ್ತೆ. ಇವಾಗ ನಾವು ಕರಗಿಸ್ಕೊಂಡಿರುವಂತಹ ಬೆಲ್ಲನ ಇವಾಗ ನಾನು ಫಿಲ್ಟ್ರ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಫಿಲ್ಟ್ರಲ್ಲಿ ನೀವೇ ನೋಡ್ಬೋದು ಬೆಲ್ಲದಲ್ಲಿ ಎಷ್ಟು ಕಸ ಇರುತ್ತೆ ಅಂತ ಹೇಳಿಬಿಟ್ಟು ನೋಡಿ. ಅದಕ್ಕೋಸ್ಕರ ನೀವು ಬೆಲ್ಲನ ಕರಗಿಸ್ಕೊಂಡೇ ಹಾಕ್ಕೊಳ್ಳಿ, ಓಕೆನಾ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಅದಕ್ಕೆಲ್ಲ ಇವಾಗ ಬೇಳೆ ಮತ್ತು ಅನ್ನದ ಮಿಶ್ರಣಕ್ಕೆ ಇವಾಗ ನಾವು ಬೆಲ್ಲದ ನೀರನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ನಾವು ಇವಾಗ ಬೇಯಕ್ಕೆ ಬಿಡೋಣ. ತುಂಬ ಚೆನ್ನಾಗಿ ಸಾಫ್ಟಾಗಿ ಇದು ಬೇಯಬೇಕು. ಅಲ್ಲಿವರೆಗೂ ನಾವು ಇದನ್ನು ಕ್ಲೀನಾಗಿ ಸ್ವಲ್ಪ ಗಟ್ಟಿನೂ ಬರುತ್ತೆ. ಬೇಳೆ, ಹೆಸರು ಬೇಳೆ ಮತ್ತು ಬೆಲ್ಲ ಎಲ್ಲ ಹಾಕಿರೋದ್ರಿಂದ ಇದು ತುಂಬ ಚೆನ್ನಾಗಿ ಗಟ್ಟಿನೂ ಬರುತ್ತೆ, ಓಕೆನಾ? ನಿಮಗೆ ಎಷ್ಟು ಗಟ್ಟಿ ಬೇಕಾಗುತ್ತೆ ಅಷ್ಟು ಗಟ್ಟಿ ನೀವು ಮಾಡ್ಕೊಬೋದು. ನಾನು ಸ್ವಲ್ಪ ಇಲ್ಲಿ ತೆಳ್ಳಗೆ ಮಾಡ್ಕೊತಾ ಇರುವಂತಹದ್ದು. ನಾನಿವಾಗ ನೋಡಿ ತುಂಬ ಚೆನ್ನಾಗಿ ಇದು ಬೇಯ್ತಾ ಇದೆ. ಇದು ಬೇಯ್ತಾ ಇದ್ದಾಗೇ ನಾನು ಎರಡು ಏಲಕ್ಕಿ ಮತ್ತು ನಾಲ್ಕು ಲವಂಗನ ನಾನು ಇಲ್ಲಿ ಕುಟ್ಟಿ ಸೇರಿಸ್ತಾ ಇದ್ದೀನಿ ನೋಡಿ. ಇದನ್ನು ನೀವು ಹಾಕೋದ್ರಿಂದ ಪೊಂಗಲ್ ತುಂಬಾ ಚೆನ್ನಾಗಿ ಫ್ರೇಗ್ರೆನ್ಸ್ ಬರುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಮಿಸ್ ಮಾಡ್ದೇ ಹಾಕಿ, ಓಕೆನಾ? ಇದು ನೋಡಿ ಇವಾಗ ನಾವು ಹೆಸರು ಬೇಳೆ ಎಲ್ಲ ಹಾಕಿರೋದ್ರಿಂದ ಗಟ್ಟಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ. ನಮ್ಮ ನನಗೆ ಇಷ್ಟು ತಿಕ್ನೆಸ್ ಆದರೆ ಸಾಕಾಗತ್ತೆ, ಅದಕ್ಕೋಸ್ಕರ ನಾನು ಇಷ್ಟು ತಿಕ್ನೆಸ್ಗೆ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಅದಕ್ಕೆ ಒಗ್ಗರಣೆಗೆ ನಾನು ರೆಡಿ ಮಾಡ್ತಾಯಿದ್ದೀನಿ. ಒಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನೀವು ತುಪ್ಪನ ಇದಕ್ಕೆ ಎಷ್ಟು ಹಾಕಬೇಕು ಅಂತ ಏನು ಲಿಮಿಟ್ ಏನಿಲ್ಲ, ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಬೋದು. ಹಾಗೆ ಗೋಡಂಬಿನ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಇದು ಕಲರ್ ಸ್ವಲ್ಪ ಬ್ರೌನ್ ಆಗೋ ತನಕನೂ ನಾವು ಈ ರೀತಿ ನಾವು ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಫ್ರೈ ಆದಮೇಲೆ ನಾನು ದ್ರಾಕ್ಷಿನೂ ಕೂಡ ನಾನು ಸೇರಿಸ್ತಾ ಇದ್ದೀನಿ ನೋಡಿ. ದ್ರಾಕ್ಷಿನೂ ಕೂಡ ಅದು ಫ್ರೈ ಎಲ್ಲ ಆದಮೇಲೆ ನಾವು ಆ ಪೊಂಗಲ್ ಒಳಗಡೆ ಇದನ್ನು ನಾವು ಸೇರಿಸೋಣ, ಓಕೆನಾ? ಈ ರೀತಿ ಇಷ್ಟ ಆದರೆ ಸಾಕಾಗತ್ತೆ ನಮಗೆ. ಇವಾಗ ಇದನ್ನೆಲ್ಲನೂ ನಾವು ಪೊಂಗಲ್ ಒಳಗಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಪೊಂಗಲ್ ಕೂಡ ಎಷ್ಟು ತಿಕ್ಕಾಗಿ ಬಂದಿದೆ ಅಂತ ಹೇಳಿ. ಇವಾಗ ನಾನು ಅದನ್ನೆಲ್ಲ ತುಪ್ಪದಲ್ಲಿ ಒಗ್ಗರಣೆ ಮಾಡಿರುವಂತಹದ್ದನ್ನೆಲ್ಲ ನಾನು ಸೇರಿಸ್ತಾ ಇದ್ದೀನಿ. ಸೇರಿಸಿ ಕ್ಲೀನಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಸಿಯಾಗಿಯೇ ಇದು ಪೊಂಗಲ್ನ ನೀವು ಮಾಡ್ಕೊಬೋದು ನೋಡಿ. ನಾನು ಹೇಳಿರುವಂತಹ ಸ್ಟೆಪ್ನ ನೀವು ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಈ ಪೊಂಗಲ್ ರೆಸಿಪಿ. ಈ ಬಾರಿ ಸಂಕ್ರಾಂತಿಗೆ ನೀವು ಈ ಪೊಂಗಲ್ನ ನೀವು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ನನಗೆ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳಿ. ಹಾಗೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋನೂ ಕೂಡ ನೀವು ಮಿಸ್ ಮಾಡದೆ ನೋಡ್ಬೋದು. ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಪ್ರೀವಿಯಸ್ ವಿಡಿಯೋನ ಚೆಕ್ಔಟ್ ಮಾಡ್ತಾಯಿರಿ. Thank you so much for watching this video. Stay tuned.